ಸರ್ ನಮಸ್ತೆ, ತಮ್ಮ ಹೆಸರೇನು ಹೇಳಿ?
ಸುರೇಶ್.
ಸುರೇಶ್ ಅವರೇ, ನಿಮ್ಮ ಊರ ಹೆಸರು ಯಾವ್ದಿದು?
ಎಂ ಕನೇನಹಳ್ಳಿ.
ಎಂ ಕನೇನಹಳ್ಳಿ, HD ಕೋಟೆ ತಾಲೂಕು. ಇದರಲ್ಲಿ ಗಿಡದ ಎಲೆ ಎಷ್ಟಾವೆ ನೋಡಿ, ನಿಮ್ಮ ಡೇಟು ಎಷ್ಟು ದಿನ ಅಂತ ಕರೆಕ್ಟಾಗಿ ಗೊತ್ತಾಗುತ್ತೆ ಹೇಳ್ತೀನಿ.
9 ಇದೆ.
ನೋಡಿ, ಕೆಳಗಡೆ ನನಗೆ 4 4 1 2 3 4 5 6 7 8 9 10 11 ಎಲೆ ಕಾಣಿಸ್ತಾ ಇದೆ ನನಗೆ.
ಹ್ಞೂ. 11. ಹಾಂ, ಅದು ಕೆಳಗಡೆ. ಹಾಂ.
11 ಎಲೆ ಕಂಡ್ರೆ ಒಂದು ತಿಂಗಳಿಗೆ 4 ಎಲೆ,
ಹ್ಞೂ. ಹಾಂ, 2 ತಿಂಗಳು 8 ಹಾಂ.
2 ತಿಂಗಳಿಗೆ 8 ಎಲೆ ಆಯಿತಾ. ಇನ್ನು 3 ಎಲೆ ಬಂದಿದೆ ಎಕ್ಸ್ಟ್ರಾ.
ಎಕ್ಸ್ಟ್ರಾ.
ಅಲ್ಲೇ 2.5 ತಿಂಗಳು ಗಿಡ, 2.5 ತಿಂಗಳಿಗೆ ಎಷ್ಟು ಡೆವಲಪ್ಮೆಂಟ್ ಆಗಿದೆ.
2.5 ತಿಂಗಳಿಗೆ.
ಇದರಲ್ಲಿ ಎಷ್ಟಿದೆ ಲೆಕ್ಕ ಹಾಕಿದೆ ನೋಡಿ.
11 ಇದೆ ಇದು.
ಇದರಲ್ಲಿ 11 ಎಲೆ ಇದೆ. ಸೊ ಏನು ತೊಂದರೆ ಇಲ್ಲ, ಇದು ಬೆಳವಣಿಗೆ ಬಂದಿದೆ.
ಹಾಂ.
ಎಲ್ಲಿ ಸ್ವಲ್ಪ ತೇವಾಂಶ ಜಾಸ್ತಿ ಇರ್ತದೆ, ಆ ಜಾಸ್ತಿ ಇರೋ ಜಾಗದಲ್ಲಿ ಗಿಡ ಎದ್ದಿರಲ್ಲ ಅಷ್ಟೇ.
ಹಾಂ. ಹಾಂ ಹಾಂ.
ಆಮೇಲೆ ನೀರು ಅಷ್ಟೇ. ಈಗ ಇದೊಂಚೂರು ಇದು ಈ ಎಲೆ ನೇರದಲ್ಲಿ ಇಲ್ಲಿ ಬಿಡಿ ಮಾಡಿ, ಇಲ್ಲಿ ಇಲ್ಲಿ ಮಣ್ಣು ತೆಗೀರಿ.
ಸ್ವಲ್ಪ ಇಲ್ಲ.
ಹಾಂ ನೋಡಿ, ಒಂದು ಚೂರು ತೆಗೀರಿ. ಹಾಂ, ಅಲ್ಲಿ ಒಂದು ಇಡೀ ಮಣ್ಣು ಇಟ್ಕೊಳ್ಳಿ. ಈಗ ಕಡ್ಡೀಲಿ ತಗೋಬೇಕು, ಕೈಲಿ ಪರಿಯಕ್ಕೆ ಹಾಕಿಲ್ಲ. ಹಾಂ, ಅದಕ್ಕೆ ಹಾಂ ಸಾಕಾಗಿ ಒಂದು ಸಲ ನೋಡಿ, ಇನ್ನೂ 5 ದಿನ ನೀರು ಬಿಡ ಅಂತದೆ.
ಇನ್ನು 5 ದಿನ ಬಿಡಿ.
ನಿಮ್ಗೆ ಏನು ಅನಿಸ್ತದೆ?
ಇಲ್ಲ, ನಾವು ಇದಕ್ಕೆ ಇನ್ನೂ 2 ದಿನ ನೀರು ಬಿಟ್ಟಿರಲ್ಲ, ಬಿಡಲ್ಲ.
ಅಲ್ಲ, ಈಗ ಮೇಲೆ ನೋಡಿದ್ರೆ ಏನು ಅನ್ನಿಸ್ತದೆ ಅಂದರೆ ನೀರು ಬಿಡಬೇಕು ಅಂತ ನಮಗೂ ಅನ್ನಿಸ್ತದೆ, ನಿಮಗೂ ಅನ್ನಿಸ್ತದೆ.
ನಾವು ಬಿಡ್ಬೇಕು ಅನ್ಸುತ್ತೆ. ಹಾಂ, ಅನ್ಸುತ್ತೆ. ಹಾಂ.
ಬಟ್ ಅಲ್ಲಿ ಒಳಗಡೆ ಪರದು ನೋಡಿದಾಗ ತೇವ ಇರುತ್ತೆ.
ಹಾಂ.
ಆ ತೇವ ಇದ್ದಲ್ಲೇ ಸಾಕು, ಆ ಮಾಯಿಶ್ಚರೆಲ್ಲ ಬರ್ತದೆ.
ಹಾಂ.
ಏನಿದ್ರು ಆ ಮುಸ್ರೆಗೆ ಒಂದು 5 ನಿಮಿಷ ಆನ್ ಮಾಡ್ಬಿಟ್ಟು ಆಫ್ ಮಾಡ್ಕೋಬೇಕು.
ಹಾಂ. ಅಷ್ಟೇ. ಹಾಂ, ಮಾಡಿ.
ಅಲ್ಲಿ ಅವರು ಪಕ್ಕದವ್ರು ಮಾಡೋರಲ್ಲ ಆ ಥರ ಒಂದು 5 ನಿಮಿಷ ಆನ್ ಮಾಡಿ ಬಿಟ್ಟರೆ ತೇವಾಂಶ ಸಾಕಾಯ್ತು.
ಹಾಂ. ಹಾಂ.
ನೋಡಿ, ಇಲ್ಲಿ ಪಕ್ಕದವರು ಒಂದು ವೀಡಿಯೋ ತೋರ್ಸೋಣ ಬನ್ನಿ. ಏಲಕ್ಕಿ ಗಿಡದ ಬಿಟ್ಟಿದ್ದೀರಲ್ಲ, ಭಾಸ್ಕರ್ ಅವ್ರದ್ದಲ್ವಾ?
ಹಾಂ. ಹಾಂ, ಭಾಸ್ಕರ್ ಅವ್ರದ್ದು ಇದು.
ನೋಡಿ, ಇಷ್ಟು ತೇವ ಆದರೆ ಸಾಕು. ಮೇಲ್ಮಣ್ಣು ಕೆಳಗಡೆ ತೇವ ಇದ್ದೇ ಇರ್ತದೆ.
ಮೇಲ್ಮಣ್ಣು. ಹಾಂ. ಹಾಂ.
ಇಷ್ಟು ತೇವಾಂಶ ಆದರೆ ಸಾಕು.
ಹಾಂ.
ನೋಡಿ ಬೇಕಾದ್ರೆ ಆ ಗಿಡದ ಹೊತ್ತಿಲ್ಲಿ ಪರ್ದು ನೋಡಿ ಮಣ್ಣು ಒಂದು ಅರ್ಧ ಅಡಿ ದೂರಕ್ಕೆ ತಗೊಳ್ಳಿ.
ಹಾಂ. ಯಾವಾಗಿದೆ ಸರ್?
ಹಾಂ ನೋಡಿ, ಅಷ್ಟೇ ಸಾಕು.
ಹಾಂ.
ಹ್ಞೂ, 3 ದಿನಕ್ಕೊಂದ್ಸಲ ಅಷ್ಟು ತೇವ ಮಾಡಿದ್ರೆ ಸಾಕು.
3 ದಿನಕ್ಕೊಂದ್ಸಲ.
3 ದಿನಕ್ಕೊಂದ್ಸಲ ಅಷ್ಟು ತೇವ ಮಾಡಿದ್ರೆ ಸಾಕಾಯ್ತು ನಿಮ್ಗೆ ಬೇಕಾದಷ್ಟು. ಅಷ್ಟು ತೇವನ 3 ದಿನಕ್ಕೊಂದ್ಸಲ ಅದು ತಗೊಳ್ಳಿ.
ಇದು ಹೋಗುತ್ತೆ ಬಿಟ್ಟು ಇದು.
ಇನ್ನೊಂದ್ಸರಿ ತಗೊಳ್ಳಿ. ಹಾಂ ಹಾಂ, ಸಾಕು ಸಾಕು. ಹಾಂ, ಇಷ್ಟಿದ್ರೆ 3 ದಿನಕ್ಕೊಂದ್ಸಲ ಮಾಡಿ.
ಹಾಂ.
ಯಾಕೆಂದರೆ ಇದು ಎರೆ ಭೂಮಿ, ಅದಕ್ಕೆ ಬೇಗ ತೇವ ಆಯ್ತು.
ಹಾಂ. ಕಪ್ಪ.
ಇಷ್ಟು ನೀರು ಬಿಟ್ಟರೆ ಸಾಕು. ಇಷ್ಟು ತೇವಾಂಶ ಆದರೆ ಇದು ನಾಟಿ ಮಾಡಿ ಒಂದು 15 ಆಯಿತಾ?
ಹಾಂ, 15 ದಿನ ಆಗಿದೆ.
15 ದಿನ ಏಲಕ್ಕಿ ಗಿಡದ್ದು
ಹಾಂ.
ತೊಂದರೆ ಇಲ್ಲ ಸರ್, ಚೆನ್ನಾಗಿ ಬರ್ತಾಯಿದೆ, ಕಣ್ಣು ಕಿತ್ಕೊತಾ ಇದೆ.
ಹಾಂ.
ಇದನ್ನು ಎಲ್ಲ ಎಲೆಗಳೆಲ್ಲ ಶುರು ಆಗಿದೆ. ಇದ್ರದ್ದು ಪಚ್ಚಬಳೆನೂ ಡೆವಲಪ್ ಆಯ್ತಾ ಇದೆ. ಏನಂದರೆ ಒಂದು ದೊಡ್ಡ ಒಂದು ಉದ್ದ ಒಂದು ಚಿಕ್ಕದಾಗಿದೆ.
ಹಾಂ ಸರ್, ಎಲ್ಲ.
ಅದಕ್ಕೆ ಗೊಬ್ಬರಗಳು ಹೇಳ್ಕೊಡ್ತೀನಿ, ಸ್ವಲ್ಪ ವ್ಯತ್ಯಾಸ ಮಾಡ್ಕೊಂಡ್ರೆ ಬರ್ತದೆ.
ಹಾಂ. ಹಾಂ.
ಅಲ್ಲಿ ಮೇಲ್ಗಡೆ ಆ ಕಡೆ ಬರ್ಬೋದು ಅಲ್ಲಿಗೆ.
ಹಾಂ, ಆ ಕಡೆಯಿಂದ ಬರ್ಬೋದು ಸರ್.
ಹಾಗೆ ಒಂದು ತಿರ್ಗಿ ಎರಡೆರಡು ಸಲ ಯಾರು ಬರೋರು ಅಂತೇಳಿ ನಾನುವೇ
ಹಾಂ ಹಾಂ ಹಾಂ.
ಹಿಂಗೆ ಬನ್ನಿ, ಹಿಂಗೆ ಹೋದಾ.
ಹಾಂ, ನೋಡಿ ಸರ್.
ಈಗ ಇವ್ರು ಕೊಟ್ಟು 2 ತಿಂಗಳಾಗಿದೆ. ಏನೇನು ಕೊಟ್ಟಿದ್ರಿ ಸರ್ ಗೊಬ್ಬರನ?
ನೀವು ಒಂದು ಇದು ಕೊಟ್ಟಿರಲ್ಲ, ಒಂದು ಭೂಮಿ ಯಾವುದು?
ಭೂಮಿ ಸುಧಾ ಕೊಟ್ಟಿದ್ದೆ ನಾನು.
ಹಾಂ, ಅದೊಂದೇ ಕೊಟ್ಟಿದ್ರಿ ನೀವು.
ಅದೊಂದು ಡ್ರಂಚಿಂಗ್ ಮಾಡಿದರೆ. ಈಗ ರಾಸಾಯನಿಕ ಗೊಬ್ಬರ ಏನಾದ್ರು ಕೊಟ್ಟಿದ್ದೀರಾ?
ಯಾವುದು ಕೊಟ್ಟಿಲ್ಲ, ಯಾವುದು ಕೊಟ್ಟಿಲ್ಲ, ಇನ್ನೇನು ಕೊಟ್ಟಿಲ್ಲ ಅದು ಬಿಟ್ಟರೆ.
ಇನ್ಯಾವುದೂ ಕೊಟ್ಟಿಲ್ಲ. ಈಗ ಒಂದ್ಸಲ ಗೊಬ್ಬರ ಕೊಡ್ಬೇಕೀಗ.
ಹಾಂ, ಅದೇ ಕೊಡಬೇಕು.
ಗೊಬ್ಬರ ಕೊಟ್ಟರೆ ಇನ್ನೂ ಚೆನ್ನಾಗಿ ಡೆವಲಪ್ಮೆಂಟ್ ಆಯ್ತದೆ.
ಸ್ವಲ್ಪ ಕಷ್ಟ ಇತ್ತು ಅಂದ್ಬಿಟ್ಟು ತಿಳಿಸ್ಬಿಟ್ಟು ಕೊಡೋಣ ಅಂದ್ಬಿಟ್ಟು.
ಕಳೆ ಜಾಸ್ತಿ ಐತಾ?
ಹಾಂ, ಕಳೆ ಜಾಸ್ತಿ ಐತೆ ವೀಕ್.
ಹ್ಞೂ, ನೋಡಿ ಇದು ಈ ಥರ ಹುಡ್ಕೊಳ್ತದೆ.
ಹಾಂ.
ಇದು ಗೊಬ್ಬರ ಕೊರತೆ ಇದು.
ಇದು.
ಹ್ಞೂ, ಆಹಾರ ಕೊಡಿ ಅಂತೇಳಿ ಕೆಲವೊಂದು ಪೋಷಕಾಂಶಗಳನ್ನ ಕೊಡಬೇಕು, ಅದನ್ನ ಹೇಳ್ಕೊಡ್ತೀನಿ.
ಹಾಂ. ಹಾಂ.
ಸರ್ ಅದು ಮಾಡಬೇಕಿದೆ ನೋಡಿ, ಎಲ್ಲ ಹುಡ್ಕೊಂಡಿದೆ ನೋಡಿ.
ಹಾಂ.
ಒಂದು ಲೈನಲ್ಲಿ ಹುಡ್ಕೊಂಡಿದೆ, ಒಂದು ಲೈನಲ್ಲಿ ಹುಡ್ಕೊಂಡಿಲ್ಲ, ಹಂಗಾಗಿದೆ.
ಹಾಂ ಹಾಂ.
Okay, thank you. ಹ್ಞೂ, ಹೇಳ್ತೀನಿ 9902038931, VR organic nursery farm.
ಹಾಂ, ರಾಸಾಯನಿಕ ಗೊಬ್ಬರನ.
ನೋಡಿ ಇದು ಎಲ್ಲ ಚೆನ್ನಾಗಿ ಬರ್ತಾಯಿದೆ ನೋಡಿ. ಇದು 3 ತಿಂಗಳು 2 ತಿಂಗಳು ಆಚೆ ಈ ಥರ ಮಚ್ಚೆ ಹೊರಟಾಗುತ್ತೆ.
ಇದು. ಹಾಂ.
ಇದು ಬಂದರೆ ಆರೋಗ್ಯವಾಗಿ ಚೆನ್ನಾಗಿದ್ದೀನಿ ಅಂತ.
ಇದು ಇದು. ಹಾಂ.
ಹಾಂ, ಇದು ಬಂದರೆ ಇದು ಆರೋಗ್ಯವಾಗಿ ಚೆನ್ನಾಗಿದೆ ಅಂತ ನೋಡಿ. ಎಷ್ಟು ನೆಕ್ಸ್ಟ್ ಅಲ್ಲಿಂದ ಬರ್ತಾಯಿಲ್ಲ, ಇನ್ನೆಲ್ಲ ಸರಿಯಾಗಿದೆ.
ಹಾಂ.
G9 ತಳಿ ಅಂತ ಅದು. ನನ್ನ ನಂಬರು 9902038931.